ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆ ಸಿಟಿ ಲಿಮಿಟ್ ಸಂಬಂಧಪಟ್ಟಿರ್ತಕ್ಕ ಹಾಗೆ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದ ಬಗ್ಗೆ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಶಾಮನೂರಿನ ಡಾಲರ್ಸ್ ಕಾಲೋನಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಹತ್ತು ತಿಂಗಳ C N G auto K A seventeen A B three one six eight Abhishek and Abhi Murugesh ಅವರ ಮಗ, ಜೆ ಎಚ್ ಪಟೇಲ್ ಬಡಾವಣೆಯಲ್ಲಿ ಅವರ ಮನೆ ಇದ್ದು, ಇವರು ಆ, ಏನು ಡಾಲರ್ಸ್ ಕಾಲೋನಿಯಲ್ಲಿ ವಾಸ ಮಾಡುತ್ತಿರುವಾಗ ವಾಸ ಮಾಡುತ್ತಿರುವ ಮನೆ ಹತ್ತಿರ ಇರ್ತಕ್ಕಂಥ ಒಂದು ಆಟೋಕ್ಕೆ ದಿಢೀರನಂಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹಚ್ಚಿ, ಆ ಬೆಂಕಿಯಲ್ಲಿ ಬೆಂದಿರ್ತಕ್ಕಂಥ ಆಟೋವನ್ನು ನೋಡಿ. ಇದು ತೋರಿಸ್ತಾ ಇರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆಟೋದಲ್ಲಿ ಯಾವ್ಯಾವ ರೀತಿ ಸಮಸ್ಯೆಗಳಾಗ್ತವೆ. ಈ ಸಿ ಎನ್ ಜಿ ಆಟೋ ಮೊದಲೆಲ್ಲ ಈ ಪೆಟ್ರೋಲು ಸಿಮೆಂಟ್ ಹಾಕೊಂಡು ಹೊಡಿತಾ ಇದ್ರು ನೋಡಿ, ಗೊತ್ತಾ ನಿಮ್ಗೆ ಅವೆಲ್ಲ? ಫ್ರಂಟ್ ಇಂಜಿನ್ ಆಟೋಗಳು. ಬಹಳ ಸೀನಿಯರ್ ಡ್ರೈವರ್ಗಳಿಗೆ ಗೊತ್ತು ಆಟೋದಿಂದ ಏನು ಪ್ಲಸ್ ಏನು ಮೈನಸ್ ಅಂತ ಹೇಳಿ. ಈಗಿನ ಆಟೋ ಡ್ರೈವರ್ಗಳಲ್ಲಿ ಹೆಚ್ಚು ಕಮ್ಮಿ ಫಿಫ್ಟಿ ಪರ್ಸೆಂಟ್ ಇಲ್ಲ ಸೀನಿಯರ್ ಆಟೋ ಡ್ರೈವರ್ಸ್ಗಳು ಅಥವಾ ಆಟೋ ಚಾಲಕರು. ಬಟ್ ಇಲ್ಲಿ ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಆ ಶಾರ್ಟ್ ಸರ್ಕ್ಯೂಟ್ ಆದಾಗ ಸದ್ಯ ಡ್ರೈವರ್ ಒಬ್ರು ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ. ಏಕೆಂತ ಹೇಳಿದ್ರು, ಬೆಳಗಿಂದ ಸಂಜೆವರೆಗೂ ಶಾಲೆಯ ಹಾಗೂ ಕಾಲೇಜು ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಅಡ್ಡಾಡ್ತಕ್ಕಂತ ಆಟೋ ಅದು. ಯಾರು ಇಲ್ಲದ ಸಮಯದಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಆ, ಒಂದು ಸುಸಮಯ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆ, ಎಲ್ಲ ಆಟೋ ಚಾಲಕರು ಅರ್ಥ ಮಾಡ್ಕೊಳ್ಳಿ, ಮಕ್ಕಳನ್ನ ನೀವು ಎಷ್ಟು ಬೇಕಷ್ಟು ಜನ ಕರ್ಕೊಂಡು ಹೋಗ್ಬೇಕಾದ್ರೆ ಈ ರೀತಿ ಅವಘಡಗಳಾಯ್ತು ಅಂದ್ರೆ ನೀವೆಲ್ಲ ಮಂಥನ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಹೇಳಿದ್ರು, ಇನ್ಸೂರೆನ್ಸ್ ಅಲ್ಲಿ ಯಾವ ರೀತಿ ಇರುತ್ತೆ, ಆಟೋ ಕೆಪಾಸಿಟಿ ಎಷ್ಟಿರುತ್ತೆ, ಆ, ಅದಕ್ಕೋಸ್ಕರನೇ ಒಂದು ಸಪರೇಟ್ ವೆಹಿಕಲ್ಗಳು ಅಂತ ಮಾಡ್ಕೊಂಡು ಅದಕ್ಕೆ ಏನಿದೆ ಗೈಡ್ಲೈನ್ಸ್ ಪ್ರಕಾರ ಮುಂದುವರಿಯಿರಿ. ಈ ಅಭಿಷೇಕ್ ಆ ಆಟೋಕ್ಕೆ ಬಹಳ ಬ್ಯೂಟಿಫುಲ್ ಆಗಿ ಬಹಳ ಚೆನ್ನಾಗಿ ಇಟ್ಕೊಂಡಿದ್ರು ಆ ಆಟೋವನ್ನ. ಆ, ಏನ್ ಮಾಡಕ್ಕಾಗುತ್ತೆ, ಈ ರೀತಿಯಾಗಿ ನಿನ್ನೆ ರಾ- ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ನಮಗೆ ವರದಿಯನ್ನ ಕಳಿಸಿದ್ದಾರೆ. ಹಾಗಾಗಿ ಈ ವರದಿಯ ಮೂಲಕ ಆಟೋ ಚಾಲಕರು ಪ್ರತಿಯೊಬ್ಬರು ಸಹ ಅರ್ಥ ಮಾಡ್ಕೊಳ್ಳಿ, ಆಟೋ ಡೆಕೋರೇಷನ್ ಎಷ್ಟಿರ್ಬೇಕು ಅಷ್ಟೇ ಇರಬೇಕು. ಶಾರ್ಟ್ ಸರ್ಕ್ಯೂಟ್ ಆಗೋದು ಬರೀ ಸಿ ಎನ್ ಜಿ ಇಂದ ಅಲ್ಲ, ಎಲೆಕ್ಟ್ರಿಕಲ್ ಇಂದಲೂ ಸಹ ಶಾಕ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.